Hi friends, welcome to Handigadde Aduge Mane YouTube channel. ಇವತ್ತಿನ ಸ್ಪೆಷಲ್ ಏನಂದರೆ ಸಿಂಪಲ್ ಆಗಿ ಕೊಚ್ಚಕ್ಕಿ ಗಂಜಿ, ಚೀನಿ ಗುಂಬಳಕಾಯಿ ಪಲ್ಯ. ಗಂಜಿಯಲ್ಲಿ ಏನು ಸ್ಪೆಷಲ್ ಅಂತ ಯೋಚನೆ ಮಾಡ್ತಿದ್ರಾ? ಆದರೆ ಇಲ್ಲಿ ನಾನು ಮ್ಯಾಜಿಕ್ ಪಾಟಲ್ಲಿ ಹೇಗೆ ಕೊಚ್ಚಕ್ಕಿ ಗಂಜಿ ಮಾಡೋದಂತ ಹೇಳಿಕೊಡ್ತಾ ಇದ್ದೇನೆ. ಕೆಲವರಿಗೆಲ್ಲ ಗೊತ್ತಿರ್ಬೋದು, ಇದು ಪೇಟೆಯಲ್ಲಿ ಇರುವವರಿಗೆ ಯೂಸ್ ಆಗ್ತದೆ. ಹಳ್ಳಿಯಲ್ಲಿ ಆದರೆ ಸೌದೆ ಒಲೆಯಲ್ಲಿ ಮಾಡ್ತಾರೆ. ತುಂಬ ಬೇಯಲಿಕ್ಕುಂಟು ಕೊಚ್ಚಕ್ಕಿ. ಇದರಲ್ಲಿ ಮಾಡುವ. ಇದು ನಾನು ಶೋರೂಮಲ್ಲಿ ತಂದದ್ದು. ಇದು ಸಟ್ಟೆ ಸಿಗ್ತದೆ, ಮ್ಯಾಜಿಕ್ ಪಾಟ್ ಅಂತ ಹೇಳಿದರೆ ಕೊಡ್ತಾರೆ. ಈಗ ಫಸ್ಟಿಗೆ ಪಾತ್ರೆಯಲ್ಲಿ ನೀರಿಡುವ, ಮುಕ್ಕಾಲು ಪಾತ್ರೆ ಆಗುವಷ್ಟು ನೀರು ಕುದೀತಾ ಬರುವಾಗ ಕೊಚ್ಚಕ್ಕಿ ತೊಳೆದು ಹಾಕುವ. ಕೊಚ್ಚಕ್ಕಿ ಅಂದರೆ ಬಾಯ್ಲ್ಡ್ ರೈಸ್. ನೀರು ನಾವು ನಮಗೆ ಎಷ್ಟು ಬೇಕೋ ಅಷ್ಟು ಇಡುವ, ಯಾಕಂದರೆ ಕಮ್ಮಿ ನೀರು ಇಡಬಾರ್ದು, ತಿಳಿ ದಪ್ಪ ಆಗ್ತದೆ. ಕೊಚ್ಚಕ್ಕಿ ಎಲ್ಲ ಹಾಕಿದ ಮೇಲೆ ಮುಚ್ಚಿ ಇಡುವ ಪಾತ್ರೆನ ಕುದಿಲಿಕ್ಕೆ. ಈಗ ಚಿಕ್ಕ ಚಿಕ್ಕದು ಕುದಿ ಬಂತು ನೋಡಿ. ಕುದಿ ಒಂದು ಕುದಿ ಬಂದರೆ ಸಾಕು. ಹೀಗೆ ಕುದಿಯುವಾಗ ಅದನ್ನು ಅದರದ್ದೇ ಮುಚ್ಚಳ ಹಾಕಿ ಆ ಮ್ಯಾಜಿಕ್ ಪಾಟ್ ಒಳಗೆ ಇಡಬೇಕು. ಒಂದು ಎರಡು ಗಂಟೆ ಇಡಬೇಕು. ಬಾಯಿ ಓಪನ್ ಮಾಡಬೇಕು ಬಾರ್ದು ಪಾಟ್. ಇದು ಪಾಟ್ ಒಳಗೆ ಇಡುವಾಗ ಈ ಟೈರ್ ತ ಟೈಪ್ ಇದು ಉಂಟಲ್ಲ, ಅದನ್ನು ಮೇಯ್ನಾಗಿ ಇಡಲೇಬೇಕು. ಅದು ಇಡದೇ ಇದ್ದರೆ ನಿಮ್ಮ ಪಾಟ್ ಹಾಳಾಗ್ತದೆ. ಅದು ಮೇಯ್ನ್ ಇದಕ್ಕೆ. ಈಗ ಪಾತ್ರೆಯನ್ನು ಅದರೊಳಗಡೆ ಇಟ್ಟು ಚ ಈ ಮ್ಯಾಜಿಕ್ ಪಾಟನ್ನು ಮುಚ್ಚಿ ಇಡಿ. ಎರಡು ಗಂಟೆ ಓಪನ್ ಮಾಡಬೇಡಿ. ಅನ್ನ ರೆಡಿ ಆಗ್ತಾ ಇರಲಿ. ಈಚೆಗಡೆ ನಾವು ಚೀನಿ ಗುಂಬಳಕಾಯಿ ಪಲ್ಯ ಮಾಡುವ. ತುಂಬ ಈಸಿಯಾಗಿ ಮಾಡುವ. ಚೀನಿ ಗುಂಬಳಕಾಯಿನ ಕಟ್ ಮಾಡುವ. ಇಲ್ಲಿ ಇದು ಗುಂಬಳಕಾಯಿದು ಸಿಪ್ಪೆ ಸ್ವಲ್ಪ ದಪ್ಪ ಆಗಿದೆ, ಇದು ಬೆಳೆದು ಹೋಗಿದೆ. ಸ್ವಲ್ಪ ಚಿಕ್ಕದು ಲತ್ತು ಸಿಕ್ಕಿದ್ರೆ ಅದನ್ನು ಸಿಪ್ಪೆ ಹಾಕಿದರೆ ತೊಂದರೆ ಇಲ್ಲ, ಬೇಗ ಬೇಯ್ತದೆ. ಈಗ ನಾವು ಒಂದು ಬಾಣಲೆಗೆ ನಾಲ್ಕು ಟೇಬಲ್ ಸ್ಪೂನು ತೆಂಗಿನೆಣ್ಣೆ ಹಾಕಿ, ಎಣ್ಣೆ ಬಿಸಿಯಾದ ನಂತರ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿದು ಹೋದ್ಮೇಲೆ ಅದಕ್ಕೆ ಹಸಿಮೆಣಸು ಹಾಕಿ ಒಂದು ನಾಲ್ಕು ಕಟ್ ಮಾಡಿ, ಮತ್ತು ಅದಕ್ಕೆ ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡಿ. ಈಗ ಎರಡು ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಫ್ರೈ ಮಾಡಿ, ಕಲರ್ ಚೇಂಜ್ ಆಗುವ ತನಕ. ಪರಿಮಳ ಬರ್ತಾ ಉಂಟು ಒಗ್ಗರಣೆದು. ಈಗ ಇದಕ್ಕೆ ಕಟ್ ಮಾಡಿ ತೊಳೆದಿಟ್ಟಂತಹ ಚೀನಿ ಗುಂಬಳಕಾಯಿ ಪೀಸನ್ನು ಹಾಕಿ. ಇದು ಬೇಗ ಬೇಯ್ತದೆ ಆಲೂಗಡ್ಡೆ ಥರ. ಸಿಪ್ಪೆ ಹಾಕಿದರೂ ಹಾಕ್ಬೋದು, ಹಾಕಬಾರ್ದಂತ ಏನಿಲ್ಲ. ನಾನಿಲ್ಲಿ ಸಿಪ್ಪೆ ಹಾಕಲಿಲ್ಲ. ಈಗ ಒಂದು ಐದು ನಿಮಿಷ ಇದರಲ್ಲೇ ಫ್ರೈ ಮಾಡಿ. ಫ್ರೈ ಸ್ವಲ್ಪ ಆದಮೇಲೆ ಅದಕ್ಕೆ ಅರ್ಧ ಸ್ಪೂನು ಹಳದಿಯನ್ನು ಮಿಕ್ಸ್ ಮಾಡಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಉಪ್ಪು ನೋಡ್ಕೊಂಡು ಹಾಕಿ, ಜಾಸ್ತಿ ಹಾಕಬೇಡಿ ಒಮ್ಮೆಲೆ, ಕಮ್ಮಿ ಆದರೆ ಮತ್ತೆ ಹಾಕ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ.
ಈಗ ಇದಕ್ಕೆ ಒಂದು ಅರ್ಧ ಲೋಟ ಆಗುವಷ್ಟು ನೀರನ್ನು ಹಾಕಿ. ನಾನಿಲ್ಲಿ ಮಧ್ಯದಲ್ಲಿ ಸ್ವಲ್ಪ ಇಂಗನ್ನು ಆ್ಯಡ್ ಮಾಡಿದ್ದೇನೆ. ಈಗ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಮುಚ್ಚಿ ಇಡಿ ಬೇಯಲಿಕ್ಕೆ. ಈಗ ನೋಡಿ ಬೆಂದಿದೆ, ಮುಕ್ಕಾಲಂಶ ಬೆಂದಿದೆ. ಈಗ ಇದಕ್ಕೆ ರುಚಿಗೆ ಒಂದು ಅರ್ಧ ತುಂಡು ಬೆಲ್ಲ ಹಾಕುವ, ಚಿಕ್ಕ ಪೀಸ್ ಸಾಕು, ತುಂಬ ಜಾಸ್ತಿ ಹಾಕಬೇಡಿ, ಸಿಹಿ ಆಗ್ತದೆ. ಮಿಕ್ಸ್ ಮಾಡಿ ಮತ್ತೆ ತುರಿದಿಟ್ಟಂತಹ ಅರ್ಧ ತೆಂಗಿನಕಾಯಿ ತುರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನು ಜಾಸ್ತಿ ಬೇಯಿಸಲಿಕ್ಕೆ ಹೋಗೋದು ಬೇಡ, ಆವಾಗಲೇ ಬೆಂದಿದೆ. ಖಾಲಿ ಸ್ವಲ್ಪ ಕಾಯಿ ಹಾಕಿ ಸ್ವಲ್ಪ ಒಂದು ಎರಡು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟರೆ ಸಾಕು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿ, ತುಂಬ ರುಚಿ ಕೊಡುತ್ತೆ. ಇದನ್ನು ಗಂಜಿಯೊಟ್ಟಿಗೆ ತಿನ್ನಬೇಕಂತೇನಿಲ್ಲ, ದೋಸೆ, ಚಪಾತಿ ಯಾವುದಕ್ಕೂ ಇದು ಸೂಟ್ ಆಗ್ತದೆ, ತುಂಬ ರುಚಿ ಕೊಡ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ನಾವು ಆವಾಗಲೇ ಮ್ಯಾಜಿಕ್ ಪಾಟ್ ಒಳಗೆ ಇಟ್ಟಂಥ ಅನ್ನ ಕೂಡ ರೆಡಿ ಆಯಿತು ನೋಡಿ. ಅನ್ನ ಎಷ್ಟು ಚೆನ್ನಾಗಿ ಬೆಂದಿದೆ. ಸೌದೆ ಒಲೆಯಲ್ಲಿ ಮಾಡಿದರೆ ಹೀಗೆ ಆಗುತ್ತಲ್ಲ, ಹಾಗೆ ಗಂಜಿ ಟೈಪ್ ಆಗಿದೆ. ಪೇಟೆಯಲ್ಲಿದ್ದವರಿಗೆ ಇದು ತುಂಬ ಒಳ್ಳೆಯದು, ಗ್ಯಾಸ್ ಸೇವಿಂಗ್ ಕೂಡ ಹೌದು. ಕೆಲವರಿಗೆ ಕುಕ್ಕರಲ್ಲಿ ಗಂಜಿ ಮಾಡಿದರೆ ಅಷ್ಟು ಊಟ ಮಾಡಲಿಕ್ಕೆ ಒಳ್ಳೆಯದಾಗೋದಿಲ್ಲ, ಆದರೆ ಈ ಮ್ಯಾಜಿಕ್ ಪಾಟಲ್ಲಿ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ ಊಟ ಮಾಡಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಪರಿಮಳ ಕೂಡ ಹಾಗೆ ಉಂಟು. ಬಿಸಿ ಬಿಸಿ ಗಂಜಿ, ಚೀನಿ ಕುಂಬಳಕಾಯಿ ಪಲ್ಯ, ಸೂಪರ್ ಕಾಂಬಿನೇಷನ್. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಹೇಳ್ತಾ ಇನ್ನೂ ಹೆಚ್ಚಿನ ರೆಸಿಪಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.